ಫ್ರೆಂಡ್ಸ್, ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನಕಾಯಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಬೆಳಗಿನ ಬ್ರೇಕ್ಫಾಸ್ಟಿಗೆ ತುಂಬ ಒಳ್ಳೆಯದು, ತುಂಬ ಬೇಗ ಸುಲಭವಾಗಿ ಕೂಡ ಮಾಡ್ಬೋದು. ನಾನು ಹೇಗೆ ಮಾಡಿದ್ದೇನೆ ಅಂತ ಹೇಳ್ತೀನಿ ನೋಡಿ. ನಮ್ಮ ಮನೆ ಹತ್ರನೇ ಇದೆಯಲ್ಲ, ಅದರಿಂದ ಎರಡು ತೆಂಗಿನ ಸಾರಿ ಮಾವಿನಕಾಯಿ ಕೊಯ್ತಾ ಇದ್ದೀನಿ ನಾನು. ಮಾವಿನಕಾಯನ್ನು ಚೆನ್ನಾಗಿ ತೊಳೆದು ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಗ್ರೇಟರಲ್ಲಿ ಇದು ಮಾಡಬೇಕು ನೋಡಿ. ಈ ತರಹ ಸ್ವಲ್ಪ ತುರಿದರೆ ಆಯಿತು. ಅದನ್ನು ಬೇಕಾದ್ರೆ ತುಂಬ ಹುಳಿ ಇದ್ದರೆ ನೀವು ಅದನ್ನು ಸ್ವಲ್ಪ ಹಿಂಡಿ ಅದರದ್ದು ಹುಳಿ ತೆಗಿಬೋದು. ನಾನಿಲ್ಲಿ ತೆಗಿತಿಲ್ಲ, ಯಾಕಂದರೆ ಅಷ್ಟು ಹುಳಿ ಇರಲಿಲ್ಲ ನೋಡಿ. ಅದಕ್ಕೆ ನಾನು ತೆಂಗಿನ ತುರಿ ಒಂದು ಅರ್ಧ ಕಪ್ಪು ತಗೊಂಡಿದ್ದೇನೆ, ಮಾವಿನಕಾಯಿ ಎರಡು ತಗೊಂಡಿದ್ದೇನಲ್ಲ. ಆಮೇಲೆ ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಒಂದು ಮೂರು ಹಸಿಮೆಣಸು, ಒಂದು ಚಮಚ ಸಾಸಿವೆ, ಆಮೇಲೆ ಕೊತ್ತಂಬರಿ ಸೊಪ್ಪು. ನೋಡಿ, ಅದು ತುರಿದಾಗ ಅಷ್ಟಾಗಿದೆ. ಒಂದು ಕಪ್ಪು ಸ್ವಲ್ಪ ಜಾಸ್ತಿ, ಅಂದರೆ ಚಿಕ್ಕದಲ್ವ ಸಾಧಾರಣ, ಅದು ಮಾವಿನಕಾಯಿ ಚಿಕ್ಕದಿತ್ತು. ಹಿಂಗು ಸ್ವಲ್ಪ ತಗೊಂಡಿದ್ದೇನೆ, ಕಾಲು ಟೀ ಸ್ಪೂನು ಅರಿಶಿನ, ಆಮೇಲೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಎರಡು ಕಪ್ ರೈಸ್ ತಗೊಂಡಿದ್ದೇನೆ ನಾನು. ಬಾಸ್ಮತಿ ರೈಸ್ ತಗೊಂಡಿದ್ದು. ಬಾಸ್ಮತಿ ರೈಸನ್ನು ನಾವು ಮೊದಲೇ ಅನ್ನ ಮಾಡ್ಕೊಳ್ಬೇಕು ನೋಡಿ. ಇದೆಲ್ಲ ಸಾಮಗ್ರಿ ಇಷ್ಟೇ ಅಂತ ನಾನು ತೋರಿಸ್ತಾ ಇದ್ದೇನೆ, ಪುನಃ ಒಮ್ಮೆ ಬೇಕಾದರೆ ನೆನಪಲ್ಲಿ. ತುಂಬ ಸುಲಭವಾಗಿ ಮಾಡ್ಬೋದು. ನಾನು ಅನ್ನ ಅಂದರೆ ನಾವು ಎರಡು ಕಪ್ಪು ಅನ್ನ ರೈಸ್ ತಗೊಂಡ್ರೆ ನಾಲ್ಕು ಕಪ್ಪು ನೀರು ತಗೋಬೇಕು. ನಾನು ಕುಕ್ಕರಲ್ಲಿ ಮಾಡಿಲ್ಲ, ಹೀಗೆ ಮಾಡಿದ್ದು. ಸ್ವಲ್ಪ ಜಾಸ್ತಿ, ಒಂದು ಕಾಲು ಕಪ್ಪು ನೀರು ಜಾಸ್ತಿ ತಗೊಂಡಿದ್ದೇನೆ, ಯಾಕಂದರೆ ಇದು ಸ್ವಲ್ಪ ನಾನು ನೀರಲ್ಲಿ ಹಾಕಿ ಇಟ್ಟಿರಲಿಲ್ಲ, ಡೈರೆಕ್ಟ್ ಮಾಡಿದ್ದೇನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿದರೆ ತುಂಬ ಒಳ್ಳೆಯದು. ಬೆಂದಿದೆ ಚೆನ್ನಾಗಿ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ನಾವು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕಿ ಕಡಲೆಬೇಳೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಅದು ಸ್ವಲ್ಪ ಬಿಸಿ ಆದಮೇಲೆ ಉದ್ದಿನಬೇಳೆ ಹಾಕ್ಕೋಬೇಕು. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಟ್ಟಿಗೆ ಹಾಕ್ಬೋದು, ತೊಂದರೆ ಇಲ್ಲ. ಅದು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ ಕೂಡ ಹಾಕ್ಕೊಂಡ್ರೆ ಆಯಿತು. ಸಾಸಿವೆ ಚಟಪಟ ಅಂತ ಹೇಳುವಾಗ ನಾವು ಕರಿಬೇವು ಕೂಡ ಹಾಕ್ಕೋಬೇಕು. ಆಮೇಲೆ ಇಂಗು ಕೂಡ ಹಾಕ್ತಾಯಿದ್ದೇನೆ ನಾನಿವಾಗ, ಒಂದು ಕಾಲು ಟೀ ಸ್ಪೂನ್ ಸಾಕು, ಇಷ್ಟು ಸಾಕು ನೋಡಿ. ಇವಾಗ ಫ್ರೈ ಆಯ್ತು ಇದು. ಕಾಯಿ ಮೆಣಸು ಕೂಡ ಹಾಕ್ತಾಯಿದ್ದೇನೆ ನಾನಿವಾಗ. ತುಂಬ ಸುಲಭವಾಗಿ ತುಂಬ ಬೇಗ ಮಾಡ್ಬೋದು ಇದು, ಏನು ಹೆಚ್ಚು ಟೈಮ್ ತಗೊಳ್ಳೋದಿಲ್ಲ. ಬೆಳಿಗ್ಗೆ ಎಲ್ಲ ಕರೆಂಟ್ ಇಲ್ಲ ಅಂದರೆ ಇದನ್ನೇ ಮಾಡ್ಬೋದು ನೋಡಿ. ಇವಾಗ ನಾನು ಮಾವಿನಕಾಯಿ ತುರಿ ಕೂಡ ಹಾಕೋತಾ ಇದ್ದೀನಿ. ಅದರದ್ದು ರಾ ಸ್ಮೆಲ್ ಎಲ್ಲ ಹೋಗಬೇಕು ಸ್ವಲ್ಪ, ಅಷ್ಟಾದರೆ ಸಾಕು. ಅಂದರೆ ಅದು ಬೇಗ ಬೇಯುತ್ತೆ, ಯಾಕಂದರೆ ಅದು ಎಣ್ಣೆ ಆಲ್ರೆಡಿ ತುಂಬ ಬಿಸಿ ಇದೆಯಲ್ಲ. ಹಾಗೆ ನಾನು ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ನಾನು ಉಪ್ಪು ಅನ್ನಕ್ಕೆ ಕೂಡ ಹಾಕ್ಕೊಂಡಿದ್ದೇನೆ ಸ್ವಲ್ಪ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಾಗ ಇವಾಗಲೂ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೇನೆ ನಾನು. ಇವಾಗ ಅನ್ನ ಹಾಕ್ಕೊಂಡ್ರೆ ಆಯಿತು. ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ, ನನಗೆ ಅರಿಶಿನ ಹಾಕೋದಕ್ಕೆ ಆವಾಗ ಮರ್ತೋಯಿತು, ಆವಾಗಲೇ ಹಾಕ್ಕೊಂಡ್ರೆ ಒಳ್ಳೆಯದಿತ್ತು, ಇವಾಗ ಹಾಕೋತಾ ಇದ್ದೀನಿ. ಹಾಗೆ ತೆಂಗಿನ ತುರಿ ಕೂಡ ನಾನು ಇವಾಗ ಹಾಕೋತಾ ಇದ್ದೀನಿ.
ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಇಲ್ಲಿಗೆ ನಮ್ಮದು ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ನೀವು ಮಾವಿನಕಾಯಿ ಅಂದರೆ ತುಂಬ ಹುಳಿ ಇದ್ದರೆ ಅದರದ್ದು ರಸ ತೆಗೆಯೋದು ಒಳ್ಳೆಯದು. ನಾನು ಇದು ಅಷ್ಟು ಹುಳಿ ಇರಲಿಲ್ಲ, ಯಾಕಂದರೆ ಅದು ಚಿಕ್ಕದು, ಅಷ್ಟು ದೊಡ್ಡದಾಗಿ ಇರಲಿಲ್ಲ ಅದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಗೊತ್ತೇ ಆಗೋದಿಲ್ಲ. ತುಂಬ ಮ್ಯಾಂಗೋ ಚಿತ್ರಾನ್ನ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ತಿನ್ಬೋದು. ಬೆಳಗಿನ ಒಂದು ಉಪಹಾರಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆಲ್ಲ ಕೊಡಿ, ತುಂಬ ಚೆನ್ನಾಗಾಗುತ್ತೆ ಅವರಿಗೆ. ಯಾವಾಗಲೂ ಒಂದೇ ಬ್ರೇಕ್ಫಾಸ್ಟ್ ಇಡ್ಲಿ ದೋಸೆ ಮಾಡೋದ್ರ ಬದಲು ಸ್ವಲ್ಪ ಚಿತ್ರಾನ್ನ ಎಲ್ಲ ಬೇರೆ ಬೇರೆ ಇದರಲ್ಲಿ ಮಾಡಿಕೊಡೋದು ಒಳ್ಳೆಯದು. ಈಗ ಸೀಸನ್ ಅಲ್ವಾ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುಂದು. ಅಂಚ ಅರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೆತ ಬೆಲ್ ಬಟನ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.